ಹೇಳಿ ನನಗೆ ಕಾಂಗ್ರೆಸ್ ಬಿಜೆಪಿ ಎಲ್ಲ ಹೇಳ್ಬಿಡಿ.
ಅಷ್ಟೇ.
ಹಣ ಬಂದ ಹಣ ಬಂದ ಹಣ ಬಂದ.
ಒಂದಷ್ಟು ವರ್ಷಗಳಲ್ಲಿ ನೀವು ರಾಜಕೀಯವಾಗಿ ಆಕ್ಟಿವ್ ಆಗಿದ್ದೀರಿ, ವೈಫಲ್ಯಗಳನ್ನ ಕಾಣ್ತಿದ್ದೀರಿ. ಯಾವುದು ಸೋತ್ ಮೇಲೆ ಗೆಲ್ಲಬೇಕು, ಹೌದು, ಆ ವೈಫಲ್ಯಗಳನ್ನ ಕಾಣ್ತಿ
ಬೋಳಿ ಮಗ ಹೇಳಿದ್ರಿ, ಏನ್ರಿ ಅದು ಮಾತಾಡೋದು?
ಮುಗಿಸ್ಬಿಡ್ತೀನಿ ದಯವಿಟ್ಟು. ಸೊ ವೈಫಲ್ಯಗಳನ್ನ ಕಾಣ್ತಿದ್ದೀರಿ. ಕರ್ನಾಟಕದಲ್ಲಿ ಆ ಒಂದು ಚುನಾವಣೆ ಸ್ಪರ್ಧೆ ಮಾಡಿದ್ರಿ, ನಂತರ ಆಂಧ್ರದಲ್ಲಿ ಒಂದಷ್ಟು ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿದ್ರಿ, ಎಲ್ ಎಲ್ಲ ಕಡೆ ಬಹುಶಃ ವೈಫಲ್ಯ ಗೆದ್ದಿಲ್ಲ ನೀವು ಇಲ್ಲಿವರೆಗಲ್ವಾ? ಸೊ ಒಂದು ಪಕ್ಷ ಸಿದ್ಧಾಂತದ ಜೊತೆಗೆ ತಮ್ಮನ್ನ ತಾವು ತಳಕಾಕೊಂಡಿದ್ರೆ ಅಥವಾ ಆ ಜೊತೆಗೆ ಇದ್ದಿದ್ರೆ ಬಹುಶಃ ಯಶಸ್ಸನ್ನ ಕಾಣ್ತಿದ್ರಿ ಅಂತ ಎಲ್ಲಾದ್ರೂ ನಿಮಗೆ ಪಾ ಅದೊಂದು ಪಾಪ ಪ್ರಜ್ಞೆ, ಅಪ್ಪ ನಾನು ಇರ್ಬೋದಿತ್ತು.
ಪಾಪ
ಕಳೆದ ಚುನಾವಣೆ ಅಂದ್ರೆ ಯೋಚನೆ, ಆತ್ಮಾವಲೋಕನ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥ
ಮಾಡ್ಕೊಂಡಾಗ
ಅಲ್ಲ ನಿಮಗೆ
ನಿಮಗೆ ಅವ್ರ ಪ್ರಶ್ನೆ
ಅಂದ್ರೆ ಆತ್ಮಾವಲೋಕನ ಮಾಡ್ಕೊಂಡಾಗ
ಅರ್ಥ ಆಯ್ತು.
ಏನ್ ಅರ್ಥ ಆಯ್ತು ಹೇಳಿ?
ಅರ್ಥ ಆಯ್ತು.
ಯಾಕಂದ್ರೆ ಕಳೆದ ಚುನಾವಣೆಯಲ್ಲಿ
ಏನು ಅವ್ರು ಕಾಂಗ್ರೆಸ್
ಬೇರೆ ಕೆಲಸ ಇಲ್ಲ ನಂಗೆ, ಎಲ್ಲ ಕಡೆ ಕಳ್ರ ಅವರೇ, ಸುಮ್ಮನೆ ರೀ.
ಸರಿ ಆಯ್ತು,
ಅವ್ರು ಕಾಂಗ್ರೆಸ್
ಅರ್ಧ ಕಳ್ರ ಅಲ್ಲವ್ರೆ, ಅಲ್ಲಿರೋ ಕಳ್ರ ಇಲ್ಲವ್ರೆ. ಇವನ್ ಬಿಲ್ಡಿಂಗ್ ಅವ್ನ ಬಾರ್ ಐತೆ, ಅವ್ನ ಬಾರ್ನಲ್ಲಿ ಇವನ್ ಬಿಲ್ಡಿಂಗ್ ಐತೆ.
ಒಂದ್ ನಿಮಿಷ ಒಂದ್ ನಿಮಿಷ
ನಾವು ನಿಮ್ಮ ಜಗಳ ಆಡ್ಕೊಂಡು ಕುಂತಿದೀವಿ, ಕೂತ್ಕೊಳ್ಳಿ ನೀವು ನಿಮಿಷ.
ಒಂದ್ ನಿಮಿಷ
ಓಡಾಡೋದ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀನಿ ಕೇಳಿ. ವೈಫಲ್ಯ ಅಂದ್ರೆ ಏನು?
ಒಂದು ನಿಮಿಷ ಒಂದು ನಿಮಿಷ.
ಸೋಲು ಅನ್ನೋದೇನು? ಎಲೆಕ್ಷನ್ ಸೋಲೋದು ಸೋಲ ಅದು.
ಮೇಡಮ್,
ನನಗೆ ಆ ಸೋಲು ಗೆಲುವೆಲ್ಲ ಇಂಪಾರ್ಟೆಂಟ್ ಅಲ್ಲ. ನಾನು ಅದನ್ನು ಸೋಲು ಗೆಲುವು ಅಂತ ನೋಡೋದೇ ಇಲ್ಲ ನಾನು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನನಗೆ ಆ ಥರ ಅಜೆಂಡಾಗಳಿಲ್ಲ ನನಗೆ. ಹಾಗಿದ್ರೆ ಯಾವ ಪಕ್ಷ ಬೇಕಾದ್ರೆ ಸೇರ್ಕೊಳ್ತಿದ್ದೆ, ನನಗಿಲ್ಲ. ನಾನೊಬ್ಬ ಪ್ರಜೆ, ನಾನೊಬ್ಬ ಪ್ರಜೆ, ಒಳ್ಳೇದು ಮಾಡಿ ಹೋಗ್ತೀನಿ. ಬೇಡ ಜನ ಬೇಡ ಅಂದ್ರೆ ಜನ ಒಪ್ಕೊಳ್ಳಬೇಕು. ನೀವು ನೀನು ಬೇಡಪ್ಪ, ನೀನು ಆ್ಯಕ್ಟರ್ ಆಗಿರುವಂತ ಇರ್ತೀವಿ.
ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ನಾನು ಸೋತ್ರು ಕೂಡ ವಾಪಸ್ ನಾನು ಇಲ್ಲಿ ಬರ್ತೀನಿ, ಕೆಲಸ ಮಾಡ್ತೀನಿ ಅಂದ್ರೆ, ಸೋತ ನಂತರ ನೀವು ಬರ್ಲಿಲ್ಲ.
ಮಾಡಿದೆ.
ನಾನು
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕಥೆ.
ಬೆಂಗಳೂರು ಸೆಂಟ್ರಲ್ನ ಮತದಾರ ಸರ್, ನಾನು ಹೇಳ್ತಾ ಇದ್ದೀನಿ, ನೀವು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೀರಿ.
ಬರಕ್ ಆಗಲ್ಲ ಇಲ್ಲಿ.
ಹಾ?
ಬಾ ಇಬ್ರು ಇದಾರಲ್ಲ ಕಾಂಗ್ರೆಸ್ ಇಬ್ರು.
ಸರ್, ಅದು ಬೇರೆ ವಿಚಾರ. ಬರ್ತೀನಿ, ಸೋತ್ರು ಕೂಡ ಬರ್ತೀನಿ ನೀವು ಚುನಾವಣೆಯಲ್ಲಿ ಹೇಳಿದ್ರಿ, ಬಟ್ ನೀವು ಬರ್ಲಿಲ್ಲ. ಹೋರಾಟಗಳನ್ನು ಮಾಡ್ಲಿಲ್ಲ.
ನಾನು ಬರಲಿಲ್ಲ. ನಾನು ಅಪ್ಪು ಎಕ್ಸ್ಪ್ರೆಸ್ ಮಾಡ್ಕೊಂಡು ಕುಂತ್ಕೊಂಡೆ.
ಹಾ.
ಮ- ಗ- ಗ- ಮ- ಮ- ಕನ್ನಡದ ರಂಗಭೂಮಿಯ ಯಂಗ್ಸ್ಟರ್ಸ್ಗೋಸ್ಕರ ಒಂದು ನಾಟಕ ರಂಗ ಶುರು ಮಾಡ್ಕೊಂಡು ಕುಂತ್ಕೊಂಡೆ. ಒಂದು ಮೂರ್ನಾಲ್ಕು ಜನ ಹಳ್ಳಿಗಳನ್ನ ದತ್ತು ತಗೊಂಡೆ. ಒಂದು ಎಂಟು ಸಾವಿರ ನಾನು ಆ ಕೆಲಸ ಮಾಡಿದೆ.
ಚುನಾವಣೆಗೆ ಬಂದಾಗ ನೀವು ಮಾತು ಕೊಟ್ಟಿದ್ರಿ, ಬರ್ತೀನಿ ನಾನು.
ಒಂದು ನಿಮಿಷ ಒಂದು ನಿಮಿಷ ಮಾತಾಡ್ತೀಯ ಮಾತಾಡ್ತೀಯ.
ನಾನು ಆ ಕೆಲಸ ಮಾಡಿದೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು. ಬಂದು ಬಂದು.
ನಾನು ಅದು ಕೆಲಸನೇ, ನಾನು ಆ ಕೆಲಸ ಮಾಡಿದೆ. ಇಲ್ಲಿ ಬರಕ್ಕೆ ಬಿಡಲ್ಲ. ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ನಾನು ಎಲ್ಲೇ ಸ್ಪೀಚ್ಗೆ ಹೋದ್ರೂ ನೀವು ನಾನು ನನಗೆ ಗೊತ್ತು, ನಿಮಗೆ ಗೊತ್ತಿಲ್ಲ. ಗೋಮೂತ್ರ ಹಾಕ್ತಾರೆ, ಬ್ಯಾನರ್ ಹರಿತಾರೆ. ಮೊನ್ನೆ ಶಿವಮೊಗ್ಗಗೆ ಹೋದೆ ನಾನು, ಅವ್ರಿಗೇನು ಹರಿಯುತ್ತೋ ಗೊತ್ತಿಲ್ಲ. ನನಗೆ ಏನು ಮಾತಾಡ್ತೀನಿ ಅನ್ನೋಕ್ಕೆ ಮುಂಚೆನೇ ಬ್ಯಾನರ್ ಹರಿದ್ಬಿಡೋದು, ಗೋಮೂತ್ರ ಕ್ಲೀನ್ ಮಾಡೋದು. ಏನು ಮಾಡೋಣ ಆ ದೇಶದಲ್ಲಿ?
ಅಸಹನೆ ಅಲ್ವಾ ಅದು?
ಹತ್ತೊಂಬತ್ತರ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಿದಾಗ ನಾನು ಸೋತ್ರು ಕೂಡ
ಸರ್ ಒಂದು ಒಂದು ನಿಮಿಷ ಒಂದು ನಿಮಿಷ
ಬಂದೆ ಬಂದರೆ ಇಲ್ಲಿ ಈ ಥರ ಇದ್ದಾರೆ ಅವ್ರು, ಬ- ಇರೋ ಸರ್ಕಾರನ ಉಳಿಸಿ ಇವ್ರು ಬಂದರು.
ನಿಮ್ಮೊಟ್ಟಿಗೆ ಇರ್ತೀನಿ, ಬನ್ನಿ ಸರ್, ಹೋರಾಟ ಮಾಡಿ ಸರ್.
ಸರ್, ನಿಮಗೆ ಗೊತ್ತ, ಗನ್ ಗನ್ ಇಟ್ಕೊಂಡ್ರೆ ನೀವು ಇರ್ತೀರೇನ್ರಿ?
ಬರೀ ಇಂಥದೆಯಾ?
ಒಬ್ಬ ಮನುಷ್ಯ ಕೂತ್ಕೊಂಡು ಹೇಳ್ತಾರೆ ಬರ್ತೀರೇನ್ರಿ?
ಒಂದು ನಿಮಿಷ
ಉತ್ತರ
ಕೊಲೆ ಮಾಡ್ತೀನಿ ಅಂತಾರೆ.
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ.
ಬರ್ತೀರಾ ನೀವು?
ಪ್ರಕಾಶ್ ರಾಜ್ ಅವರ ಪೊಲಿಟಿಕಲ್ ಆಂಬಿಷನ್ಸ್ ಇದೆಯಾ ನಿಮಗೆ?
ಇಲ್ಲ.
ಏನೂ ಇಲ್ಲ. ಮತ್ತೆ ಯಾಕೆ ಎಲೆಕ್ಷನಿಗೆ ಕಂಟೆಸ್ಟ್ ಮಾಡಿದ್ರಿ?
I wanted to know,
ಒಂದೇ ನಿಮಿಷ ರೀ.
ನಾನು ತಿಳ್ಕೊಬೇಕಾಗಿತ್ತು, ಅದಕ್ಕೆ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡೆ.
ಏನು ಅಂದರೆ ಎಲೆಕ್ಷನ್ ಹೆಂಗೆ ನಡೆಯುತ್ತೆ, ಪಾಲಿಟಿಕ್ಸ್ ಹೆಂಗಿದೆ,
ಹಾಂ ನಡಿ, ಹೇಗೆ ನಡೆದು? ಅಯ್ಯೋ ಮಾಮೂಲಿಲ್ಲ ಅದು. ಓ ಜನರ ಹತ್ರ ಹೋಗಿ ಮಾತಾಡಿ ಏನು ನಡೀತು, ಮಾಸ ಮಾಡುತ್ತೆ, ಯಾರ್ಯಾರು ಯಾರ್ಯಾರನ್ನ ಯಾವಾಗ ಕೊಂಡ್ಕೋತಾರೆ, ಇವ್ರ ಬಾರೊಳಗೆ ಅವ್ರ ಬಿಲ್ಡಿಂಗ್ ಇದೆ, ಎಲ್ಲರೂ ಒಂದ್ರು ಒಂದೇ ಇದ್ದಾರೆ, ಇದೆಲ್ಲ ತಿಳ್ಕೊಳ್ಳೋಕೆ ಸಾಧ್ಯ ಆಯಿತು.
ಏನು what was ಏನು ಲರ್ನಿಂಗ್? ಓಕೆ, ಮತ್ತೊಂದು ಎಲೆಕ್ಷನ್ ಕಂಟೆಸ್ಟ್ ಮಾಡೋ ಯೋಚನೆ ಏನಾದ್ರು ಇದೆಯಾ?
ಇಲ್ಲ.
ಇಲ್ಲ, ಮುಗೀತು.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.